ಇದು ಕೋಳಿ ಒಳಗಡೆ ಇರುತ್ತಲ್ಲ ಗುಂಡಿಗೆ ಅಂತಾರೆ ಇದನ್ನು. ನಾವು ಏನು ಮಾಡ್ತೀವಂದರೆ ಅದು ಸಪ್ರೇಟು ತವಾ ಫ್ರೈ ಅಂತ ಮಾಡ್ತೀವಿ. ಇದನ್ನು ತವ ಅಂಚಲ್ಲೇ ಸುಡಬೇಕು.
ಸ್ವಲ್ಪ ಉಪ್ಪು ಹಾಕಬೇಕು.
ಆಮೇಲೆ ಚಿಟಿಕೆ ಅರಿಶಿಣ ಹಾಕಬೇಕು. ಚಿಟಿಕೆ ಅರಿಶಿಣ ಹಾಕಿ ಚೆನ್ನಾಗಿ ಡ್ರೈ ಆಗೋವರೆಗೂ ಇದನ್ನು ಸುಡಬೇಕು. ಈ ಥರ ಡ್ರೈ ಆಗೋವರೆಗೂ. ಇದು ಸಾಂಬಾರಲ್ಲಿ ಹಾಕಿದ್ರಷ್ಟು ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದರೆ ಈ ಥರ ಡ್ರೈ ಮಾಡ್ತೀವಿ ತವಾ ಫ್ರೈ ಅಂತೇಳಿ. ಬೇರೆ ಕಡೆ ಇದನ್ನು ಕ್ಲೀನಾಗಿ ಡ್ರೈ ಆಗೋವರೆಗೆ ಸುಟ್ಕೊಂಡು ನಾವು ಇದೊಂಥರ ಬೇರೆ ಟೇಸ್ಟ್ ಭಾರಿ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಇದು ಡ್ರೈ ಆಗಿಬಿಟ್ಟಿದೆ.
ಈ ಥರ ಮಾಡ್ಕೋಬೇಕು.
ಇದಕ್ಕೆ
ಅರ್ಧ ಸ್ಪೂನ್ ಖಾರ ಪುಡಿ, ಯಾಕಂದರೆ ಸ್ವಲ್ಪ ಇದೆ ಇದು, ಜಾಸ್ತಿ ಇಲ್ಲ, ಅದಕ್ಕೋಸ್ಕರ ಒಂದು ಕಾಲು ಸ್ಪೂನ್ ಹಸಿಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದು ಸಾಂಬಾರು ರುಬ್ಬಿರ್ತೀವಲ್ಲ ಇದಕ್ಕಂತೇಳಿ ಚಿಕನಿಗೆ, ಅದನ್ನು ಸ್ವಲ್ಪ ಇದ್ರಾಗ ಹಾಕಬೇಕು. ಇದ್ರಾಗ ಹಾಕಿದರೆ ಏನಾಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೆಕ್ಸ್ಟು ಧನಿಯಾ ಪುಡಿ ಒಂದು ಅರ್ಧ ಸ್ಪೂನ್ ಸಾಕು, ಅರ್ಧ ಸ್ಪೂನ್ ಹಾಕಿದರೆ ಸಾಕಾಗುತ್ತೆ. ನೆಕ್ಸ್ಟು ಎಲ್ಲ ಸ್ವಲ್ಪ ಈ ಥರ ಮಿಕ್ಸ್ ಮಾಡಬೇಕು. ಇದೊಂದು 2-3 ನಿಮಿಷ ಡ್ರೈ ಆಗಬೇಕು.
ತವಾ ಫ್ರೈ ಇದು.
ಇದು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಡ್ರೈ ಮಾಡಬೇಕು. ಈ ಥರ ಡ್ರೈ ಆಗಬೇಕು ತವಾ ಫ್ರೈ. ಈ ಥರ ಎಣ್ಣೆ ಬಿಟ್ಕೋಬೇಕು, ಈ ಥರ ಬಿಟ್ಕೋಬೇಕು. ಹಾಗಾದರೆ ಇದು ಆಗಿದೆ ಅಂಥೇಳಿ. ಈಗ ಇದನ್ನು ಒಂದು ಬೌಲಲ್ಲಿ ತಗೊಳ್ತೀನಿ.